ಆ, ಗಂಡು ಮಕ್ಕಳು ಸಾಮಾನ್ಯವಾಗಿ ಆಸ್ತಿಗೋಸ್ಕರ ಹಕ್ಕು ಅಂತೇಳಿ ಹೋರಾಡ್ತಾರೆ. ಅದರಲ್ಲೂ ಕೂಡ ಈ ನೈನ್ಟೀನ್ ನೈನ್ಟಿ ತ್ರೀ ಮೇಲೆ ಮದುವೆ ಆದವ್ರಿಗೆ ಎಲ್ಲ ಈಕ್ವಲಿ ಡಿವೈಡ್ ಆಗಬೇಕು ಆನ್ಸೆಸ್ಟ್ರಲ್ property ಅಂತ ಇದ್ರೂ ಕೂಡ ಒಂದಷ್ಟು ಜನ ಏನೋ ಒಂದಿಷ್ಟು ಚೀಟಿಂಗ್ ಮಾಡ್ತಾರೆ. ಈ ವಂಶವೃಕ್ಷದಲ್ಲಿ ಹೆಸರನ್ನ ತೆಗ್ದಾಕೋದು, ನಾನು ಒಬ್ಬನೇ ಮಗ ಅಂತ ಕ್ಲೇಮ್ ಮಾಡ್ಕೊಳ್ಳೋದು, ಲೀಗಲ್ ಹೈಯರ್ಸ್ ಯಾರು ಇಲ್ಲ ಅಂತ ಹೇಳಿ ಡೆತ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಿ ಹಣವನ್ನ ತೆಗೆದುಕೊಳ್ಳೋದು. ಸೊ ಇದಕ್ಕೆ ಯಾವ ರೀತಿಯಾದಂತಹ ಕಾನೂನು ಮುಂದಿನ ದಿನಗಳಲ್ಲಿ ಎಫೆಕ್ಟಿವ್ ಆಗಿ ಬರಬೇಕು ಅಂತ ನೀವು ಸಜೆಸ್ಟ್ ಮಾಡ್ತೀರಿ?
ಎಫೆಕ್ಟಿವ್ ಆಲ್ರೆಡಿ ಇದೆ, ಹೊಸ ಕಾನೂನು ಅವಶ್ಯಕತೆನೇ ಇಲ್ಲ. ಅದನ್ನು ಹೇಳೋದು ಮರ್ತಿದ್ದೆ. ಹೆಣ್ಮಕ್ಕಳಿಗೆ ಆ, ಸಮಾನರು ಅಂದರೆ ಆಸ್ತಿಯ ಹಕ್ಕು ಒಬ್ಬ ಪುರುಷನಿಗೆ ಇರ್ತಕ್ಕಂಥ, ಒಬ್ಬ ಗಂಡು ಮಗು ಹುಟ್ಟಿದಾಗ ಏನು ಮೊದಲು ಶೇರ್ಸ್ ನಾವೇನು ಕೊಡ್ತಾ ಇದ್ವಿ, ಈಕ್ವಲ್ ಶೇರ್ಸ್, ಅದು ಮೊದಲು ಮಹಿಳೆಯರಿಗೆ ಕೊಡ್ತಾ ಇರಲಿಲ್ಲ. ಸಪೋಸ್ ಈಗ ಮ- ಮನೆಯಲ್ಲಿ ಆ, ತಂದೆ ಮತ್ತು ಇಬ್ಬರು ಹೆಣ್ಮಕ್ಳು ಒಬ್ಬ ಮಗ ಇದ್ದಂಥ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂದರೆ, ತಂದೆಗೆ ಮತ್ತು ಮಗನಿಗೆ ಈಕ್ವಲ್ ಶೇರ್ ಹೋಗ್ತಾ ಇತ್ತು. ಇಬ್ಬರು ಹೆಣ್ಮಕ್ಳಿಗೆ ಒನ್ ಥರ್ಡ್, ತಂದೆಗೆ ಏನು ಶೇರ್ ಬರ್ತದೆ ಅದರಲ್ಲಿ ಒಂದೊಂದು ಭಾಗ ಅಷ್ಟು ಮಾತ್ರ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಬರ್ತಾ ಇತ್ತು. ಆದರೆ ಈಗ ನಾಲ್ಕು ಶೇರ್ ಆಗಬೇಕಾಗ್ತದೆ. ತಂದೆ, ಮಗ ಮತ್ತು ಇಬ್ಬರು ಹೆಣ್ಮಕ್ಳು, ನಾಲ್ಕು ಜನಕ್ಕೆ ನಾಲ್ಕು ಶೇರ್ ಈಕ್ವಲ್ ಆಗಿ ಶೇರ್ ಆಗ್ತದೆ. ಸೊ ಒಂದು ವೇಳೆ ನೀವು ಹೇಳಿದ ಪ್ರಕಾರವಾಗಿ ಡೆತ್ ಸರ್ಟಿಫಿಕೇಟ್ಗಳನ್ನ ಕ್ರಿಯೇಟ್ ಮಾಡೋದು, ಮತ್ತೊಂದು ಏನಾದರೂ ಮೋಸ ಮಾಡ್ತಕ್ಕಂಥದ್ದು ಬಂದರೆ, ಫ್ರಾಡ್ ಬಗ್ಗೆ ಈಗಾಗಲೇ ಕಾನೂನು ಇದೆ. ನೀವು ಆ ಥರ ಅದನ್ನ ಸೃಷ್ಟಿ ಮಾಡಿದರೆ ಅದಕ್ಕೆ ಕ್ರಿಮಿನಲ್ ಕಾಯ್ದೆ ಅಡಿನಲ್ಲಿ ಶಿಕ್ಷೆಗೆ ಒಳಗಾಗ್ತಾರೆ ಅವರು. ಎರಡನೇದಾಗಿ ಆಸ್ತಿ ಹಕ್ಕು ನಿಮಗೆ ಇದ್ದೇ ಇರ್ತದೆ. ಅದನ್ನು ನೀವು if you prove that that ಆ ಮಹಿಳೆ ಅಥವಾ ಸಹೋದರಿ ತೀರ್ಕೊಂಡಿಲ್ಲ, ಬದುಕಿದ್ದಾಳೆ ಇನ್ನುವಂಥದ್ದನ್ನು ನಾವು ರುಜುವಾತುಪಡಿಸಿದ್ರೆ ಆಕೆ ಕಾನೂನಿನ ಪ್ರಕಾರವಾಗಿ ಏನು ಶೇರ್ ಈಕ್ವಲ್ ಶೇರ್ ಬರ್ತದೆ, ಆ ಶೇರ್ ಬ ಕೊಡ್ಲಿಕ್ಕೆ ಈಗಲೂ ಅವಕಾಶ ಇದೆ. ಸೊ ಅದು ಅದರಲ್ಲಿ ಎರಡು ಅಂಶಗಳು ಬರ್ತದೆ property ರೈಟ್ಸಲ್ಲಿ. ಎರಡು ಸಾವಿರದ ನಾಲ್ಕಕ್ಕಿಂತ ಮುಂಚೆ ಆಲ್ರೆಡಿ ಪಾರ್ಟಿಷನ್ ಆಗೋಗ್ಬಿಟ್ಟಿದ್ರೆ ಮನೆಯಲ್ಲಿ, ಅದನ್ನು ನಾವು ಮತ್ತೆ ಕ್ಲೈಮ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಓರಲ್ ಪಾರ್ಟಿಷನ್ ಇರ್ಬೋದು ಅಥವಾ ಡಾಕ್ಯುಮೆಂಟ್, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಪ್ರಕಾರ ಯಾವ ಪ್ರಕಾರವಾಗಿ ಭಾಗ ಆಗಿದ್ರೂ ಕೂಡ ಅದನ್ನು ನಾವು ಪುನಃ ಶೇರ್ ಕೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಅನ್ಡಿವೈಡೆಡ್ ಶೇರ್ಸ್ ಇದ್ದರೆ ಮಾತ್ರ, ಕುಟುಂಬ ಇನ್ನೂ ಭಾಗ ಮಾಡ್ಕೊಂಡಿಲ್ಲ ಅಂತ ಕಂಟಿನ್ಯೂಷನ್ ಇದ್ದರೆ ಆ ಹೆಣ್ಣು ಮಗುವಿಗೆ ಈಕ್ವಲ್ ಶೇರ್ ಬರಲಿಕ್ಕೆ ಅವಕಾಶ ಇದೆ. ಏನಾದರೂ ಫ್ರಾಡ್ ಮಾಡಿದರೆ ಅದರಲ್ಲಿ ಕ್ರಿಮಿನಲ್ ಇದರಲ್ಲಿ ಶಿಕ್ಷೆಗೆ ಈಗಲೂ ಅವಕಾಶ ಇದೆ.